ನಮಸ್ಕಾರ ಡಿ ಜಿ ಕೆ ಸರ್ ಅವರಿಗೆ. ನನ್ನ ಹೆಸರು ಜ್ಯೋತಿ. ನಂದು ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು, ಚಿಕ್ಕಹಳ್ಳಿ, ಅಮರೇಶ್ವರ್ ಕ್ಯಾಂಪು. ನಾನು ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ ಕೆ ಸೆಟ್ ಹಾಗೂ ನೆಟ್ಟು ಪರೀಕ್ಷೆಯ ಪ್ರಿಪ್ರೇಷನ್ ಮಾಡುತ್ತಿದ್ದು, ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನನಗೆ ರಿಸಲ್ಟ್ ಆಗಲಿಲ್ಲ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಕೆ ಸೆಟ್ ಫೋರ್ ಮಾರ್ಕ್ಸಿಂದ ನನ್ನ ರಿಸಲ್ಟ್ ತಪ್ಪಿ ಹೋಯಿತು. ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನಾನು ಒಂದು ನೂರ ಐವತ್ತೆರಡು ಅಂಕಗಳನ್ನು ಗಳಿಸಿದ್ದೇನೆ. ನಾನು P W D S C ಕೆಟಗರಿಯಲ್ಲಿ ಬರುತ್ತೇನೆ. ನನ್ನ ನೆಟ್ ಪರೀಕ್ಷೆ ಪಿ ಎಚ್ ಡಿ ಕ್ವಾಲಿಫೈ ಆಗಿದ್ದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಮತ್ತು ನಾನು ಅಪ್ಲಿಕೇಶನ್ ಹಾಕಿದ್ದೇನೆ, ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ದೇನೆ ನೆಟ್ ಎಕ್ಸಾಮ್ಗೋಸ್ಕರ. ನಾನು ಬರಿತೀನಿ. ಕೇಸ್ ಕೆ ಸೆಟ್ಟು ಆಗಿದೆ ಮತ್ತು ನೆಟ್ಟು ಕ್ವಾಲಿಫೈ ಆಗೇ ಆಗ್ತೀನಿ, ಜೆ ಆರ್ ಎಫ್ ಕೂಡ ಪಡಿತೀನಿ ಅಂತ ಹೇಳುತ್ತೀನಿ. ಸರ್ ಅವರು ಸಪೋರ್ಟ್ ಮತ್ತು ಮೋಟಿವೇಶನ್ ಮಾತುಗಳಿಂದ ಈ ಎಲ್ಲ ಸಕ್ಸಸ್ ಪಡೆಯಲು ನನಗೆ ಸಾಧ್ಯವಾಯಿತು. ಕಾಮರ್ಸ್ ಕ್ವಶನ್ ಬ್ಯಾಂಕ್ ಕೂಡ ನಾನು ಅವ್ರದ್ದು ತೆಗೆದುಕೊಂಡಿದ್ದೇನೆ ಮತ್ತು ಅವರು ಬು ಪುಸ್ತಕಗಳನ್ನು ಎಲ್ಲ ರೆಫರ್ ಮಾಡಿದ್ದೇನೆ. ಅವರ ಕ್ಲಾಸ್ಗಳನ್ನು ಬಿಟ್ಟು ಬೇರೆ ಏನೂ ಓದಿಲ್ಲ ನಾನು. ನಾನು ಹ್ಯಾಂಡಿಕ್ಯಾಪ್ ಕ್ಯಾಂಡಿಡೇಟ್ ಆಗಿದ್ದರಿಂದ ನನ್ನ G M P W D ಲೀಸ್ಟಲ್ಲಿ ಬಂದಿದ್ದೇನೆ. ನಮಸ್ಕಾರ ಸರ್ಗೆ, ಧನ್ಯವಾದಗಳು.